Hi all, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತು ಏನು ವೀಡಿಯೋ ಅಂತೇಳಿ ಆಲ್ರೆಡಿ ಎಲ್ಲ ತಮ್ಲೈನಲ್ಲಿ ನೋಡಿರ್ತೀರ, ನಾನೇನು ಹೇಳೋಕ್ಕೆ ಹೋಗಲ್ಲ. ಸೊ ಏನು ವೀಡಿಯೋ ಮಾಡ್ತೀನಿ ಅಂತ ವೀಡಿಯೋನ ಮಿಸ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಹಾಗೆ ತುಂಬ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ. ಸೊ ಇವತ್ತು ವ್ಲಾಗ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಇನ್ಮೇಲೆ ನೋಡೋಣ, ರೆಗ್ಯುಲರಾಗಿ ವ್ಲಾಗ್ ಮಾಡೋಣ. ಯಾಕಂದರೆ ಕಾಲೇಜ್ ಸಹ ಮುಗ್ದೋಗಿದೆ, ಮನೇಲಿ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಬೇಜಾರು ಒಬ್ಳಿಗೆ. ಸೊ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ವ್ಲಾಗು ನೋಡೋಣ, ಆದರೆ ಡೈಲಿ ವ್ಲಾಗ್ ಮಾಡ್ತೀನಿ, ಇಲ್ಲಾಂದರೆ ಆಗಲೋ ಈಗಲೋ ಒಂದೊಂದು ವ್ಲಾಗ್ನ ಮಾಡ್ತೀನಿ. ಒಟ್ಟಿನಲ್ಲಿ ವ್ಲಾಗ್ ಮಾಡೋಣ ಅಂತ ಹೇಳಿ ಡಿಸೈಡ್ ಆಗಿದ್ದೀನಿ. ಸೊ ತುಂಬ ದಿನ ಆದಮೇಲೆ ಈ ಥರ ಬಂದು ಕ್ಯಾಮ್ರಾ ಮುಂದೆ ಮಾತಾಡ್ತಾಯಿದ್ದೀನಿ. ಸೊ ಒಂಥರ ಏನೋ ಅನಿಸ್ತಾ ಇದೆ, ಹೊಸ್ದಾಗಿ ಏನೋ ಕ್ಯಾಮ್ರಾ ಮುಂದೆ ಮಾತಾಡ್ತಿರೋ ಥರ ಅನಿಸ್ತಾ ಇದೆ. ಸೊ ನೋಡ್ಬೇಕು, ಇವಾಗ ಹೊರಗಡೆನೂ ಹೋಗಬೇಕಿತ್ತು. ಆಲ್ರೆಡಿ ಒಂದೂವರೆ ಆಗೋಯಿತು. ನಮ್ಮಮ್ಮ ಇನ್ನೂ ಬಂದಿಲ್ಲ, ಇವತ್ತು ಹಾಫ್ ಡೇ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಮೇಲೆ ಹೊರಗಡೆ ಹೋಗಬೇಕು. ಹಾಗೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ, ಬ್ಯಾಂಕಿಗೆ ಹೋಗಬೇಕು. ಸೊ ನೋಡೋಣ ಇವತ್ತು ಏನೇನು ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ, ಇನ್ಮೇಲೆ ಕಂಟಿನ್ಯೂ ಆಗಿ ವ್ಲಾಗ್ನ ಮಾಡೋಣ. ಸೊ ಒಬ್ಬೊಬ್ಬಳೇ ವ್ಲಾಗ್ ಮಾಡೋಕ್ಕೂ ಬೇಜಾರಾಗುತ್ತೆ. ಸೊ ಮುಂಚೆ ಎಲ್ಲ ತಿರ್ಗಾಡುವಾಗೆಲ್ಲ ವ್ಲಾಗ್ ಮಾಡಲಿಲ್ಲ, ಅವಾಗೆಲ್ಲ ಸುಮ್ಮನೆ ಸುತ್ತಾಡ್ಕೊಂಡು ತಿರ್ಗಾಡ್ಕೊಂಡು ಬರ್ತಾಯಿದ್ವಿ. ಅವಾಗದು ವ್ಲಾಗ್ ಮಾಡಿದರೆ ತುಂಬ ವೀಡಿಯೋಸ್ ಮಾಡ್ಬೋದಾಗಿತ್ತು. ಅವಾಗೆಲ್ಲ ಸುಮ್ಮನೆ ತಿರ್ಗಾಡೋಕೆ ಹೋಗ್ತಿದ್ವಿ. ಇವಾಗ ಎಲ್ಲೂ ಹೋಗೋಷ್ಟಿಲ್ಲ, ಕಾಲೇಜಿಲ್ಲ. ಕಾಲೇಜ್ ಇದ್ದಿದ್ರೆ ಎಲ್ಲಾರು ಹೋಗ್ಬೋದಾಗಿತ್ತು. ಸೊ ಕಾಲೇಜು ಮುಗ್ದೋಯ್ತು. ಸೊ ನೋಡೋಣ, ಇನ್ಮೇಲೆ ಡೈಲಿ ವ್ಲಾಗ್ ಏನಾರ ಮಾಡೋಣ ಅಥವಾ ಕುಕ್ಕಿಂಗ್ ವ್ಲಾಗ್ ಮಾಡಲಾ, ಏನು ವ್ಲಾಗ್ ಮಾಡಲಿ ಅಂತಲೇ ಐಡಿಯಾ ಇಲ್ಲ. ಬಟ್ ಏನಾದರೂ ವೀಡಿಯೋಸ್ ಅಪ್ಲೋಡ್ ಮಾಡೋಣ, ಇನ್ಮೇಲಾದರೂ ವೀಡಿಯೋ ಮಾಡೋಣ. ಸೊ ಆಗಲೇ ಹೇಳ್ದಾಗೆ ಹೊರ್ಗಡೆ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ. ಸೊ ಹಾಗೆ ಮಮ್ಮಿನೂ ಸಹ ಬಂದರು ಹಾಫ್ ಡೇನೆ. ಸೊ ಹಾಗೆ ನಾನು ರೆಡಿಯಾಗಿದ್ನಲ್ಲ, ಹೊರ್ಗಡೆ ಹೋಗೋಕ್ಕೆ ಹೋದೆ. ಬಟ್ ನೋಡಿದ್ರೆ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಸೊ ಆದರೂ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕಿತ್ತು ಅಂತ ಹೇಳಿ ಹಾಗೆ ಮಳೆಯಲ್ಲೇ ಹೋದ್ವಿ ನಾವು ಸಹ. ಹೇಗಿದ್ದರೂ ನಮಗೆ ನಡ್ಕೊಂಡು ಹೋಗಲ್ಲ, ಆಟೋದಲ್ಲೇ ಹೋಗ್ತೀವಲ್ಲ ಅಂತ ಹೇಳಿ ಮಳೆಯಲ್ಲೇ ಹೋಗಿ ಹಾಗೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಮುಗಿಸ್ಕೊಂಡು ಹಾಗೆ ನಡ್ಕೊಂಡು ಹೋಗ್ತಾಯಿದ್ವಿ. ಮಳೆ ಕಡಿಮೆ ಆಗಿತ್ತು ಅಂತ ಹೇಳಿಬಿಟ್ಟು. ಏನಕ್ಕೆ ಹೋಗ್ತಾಯಿದ್ದೀನಿ ಅಂತ ಈಗ ಹೇಳ್ತೀನಿ. ಏನಕ್ಕೆ ಅಂತ ಅಂದರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಬರ್ತ್ಡೇ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಸೊ ಅದರಲ್ಲಿ ನಾನು ಗಿಫ್ಟ್ ಕೊಟ್ಟಿದ್ವಲ್ಲ, ಚೈನು ಮತ್ತು ರಿಂಗು. ಸೊ ಅದನ್ನು ಪರ್ಚೇಸ್ ಮಾಡೋದಕ್ಕೆ ಬ್ಯಾಂಕಿಗೆ ಹೋಗಿ ಅಮೌಂಟ್ ಡ್ರಾ ಮಾಡಿಕೊಂಡು ಹಾಗೆ ಜ್ಯುವೆಲ್ರಿ ಶಾಪ್ಗೆ ಹೋಗೋಣ ಅಂತ ಹೋಗಿದ್ದು. ಸೊ ನಾವು ರೆಗ್ಯುಲರಾಗಿ ಹೋಗೋದು ಇದೇ ಜ್ಯುವೆಲ್ರಿ ಶಾಪಿಗೆ. ಸೊ ನಾನು ಹುಟ್ಟೋಕ್ಕೂ ಮುಂಚೆಯಿಂದಲೂ ನಮ್ಮಮ್ಮ ಇವ್ರ ಹತ್ರನೇ ತಗೋತಾ ಇದ್ದಾರೆ. ಸೊ I think ನನ್ನ ತರ್ಡ್ ಜನ್ರೇಷನ್ ಅಂತ ಅನಿಸುತ್ತೆ ಇವ್ರ ಜ್ಯುವೆಲ್ರಿ ಶಾಪಿಗೆ. ಸೊ ಒಂದು ಸಣ್ಣ ಪುಟ್ಟದ್ದು ಏನೇ ತೊಗೋಬೇಕಿದ್ರೂ ಸಹ ಇವ್ರ ಅಂಗಡಿಗೆ ಹೋಗೋದ್ರಿಂದ ಯಾವಾಗಲೂ ಇಲ್ಲಿಗೆ ಹೋಗ್ತಾ ಇರ್ತೀವಿ. ಅವರು ಸಹ ನಾವು ಕೇಳಿದ್ದನ್ನ ತೋರಿಸ್ಕೊಂಡು ಅಮೌಂಟ್ ಏನೋ ಲೆಕ್ಕಾಚಾರ ಹಾಕ್ತಾಯಿದ್ರು. ಬಟ್ ಚಿನ್ನದ ಅಂಗಡಿಯಲ್ಲೂ ಚೌಕಾಸಿ ಮಾಡ್ಬೋದು ಅಂತ ಗೊತ್ತಾಗೋದೇ ಅಮ್ಮಂದ್ರ ಜೊತೆ ಹೋದ್ಮೇಲೆ. ಸೊ ಅವರು ಒಂದು ರೈಟ್ ಹೇಳಿದ್ರೆ ಇವರು ಒಂದು ರೈಟಿಗೆ ಇಳಿಸಿರ್ತಾರೆ. ಸೊ ಅದು ನೋಡ್ಕೊಂಡು ನಾನು ಸಹ ಕುತ್ಕೊಂಡಿದ್ದೆ. ನನ್ನ ಕೆಲಸ ಏನಂತಂದರೆ, ನನಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿಬಿಡೋದು. ಸೊ ದುಡ್ಡೆಲ್ಲ ಲೆಕ್ಕಾಚಾರ ಮಾಡೋದಾಗಿರ್ಬೋದು ಅಥವಾ ಕೊಡೋದು ತೊಗೊಳೋದು ಎಲ್ಲ ನಮ್ಮ ಅಮ್ಮಂದೇ ಕೆಲಸ ಆಗಿರುತ್ತೆ. ಸೊ ಅವ್ರು ಕೊಡಲ್ಲ ಅಷ್ಟಕ್ಕೆ ಅಂತ ಇವ್ರು ಬಿಡಲ್ಲ. ಬಟ್ ಏನು ಏನಾಯಿತು, ಹೇಗೆ ತೊಗೊಂಡ್ರು ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ನೋಡಿ. ಸೊ ಗಿಫ್ಟ್ ಕೊಡಬೇಕಿತ್ತಲ್ಲ ಬರ್ತ್ಡೇಗೆ ಅಂತ ಹೇಳಿಬಿಟ್ಟು, ಆ್ಯಕ್ಚುಲಿ ನಾನು ಲಾಸ್ಟು ಎರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಬರ್ತ್ಡೇದು. ಸೊ ಅದು ನೋಡಿಲ್ಲ ಅಂದರೆ ನನ್ನ ಪ್ರೊಫೈಲಲ್ಲಿರುತ್ತೆ, ಹೋಗಿ ಒಂದ್ಸಲ ಚೆಕ್ ಮಾಡಿ. ಸೊ ಹಾಗೆಯೇ ಚೈನ್ ಸಹ ತೊಗೋಬೇಕಿತ್ತು. ಚೈನು ಮತ್ತು ರಿಂಗ್ ತೊಗೊಳ್ಳೋಣ ಅಂತ ಹೋಗಿದ್ದು ನಾವು. ಸೊ ನಾನು ಹೇಳ್ದಂಗೆ ಚಿನ್ನದ ಅಂಗಡಿಯಲ್ಲೂ ಚಿನ್ನ ತೊಗೊಳೋದಕ್ಕೂ ಚೌಕಾಸಿ ಮಾಡ್ಬೋದು ಅಂತ ಗೊತ್ತಾಗೋದೇ ಅಮ್ಮಂದ್ರ ಜೊತೆ ಹೋದ ಹೋದ್ಮೇಲೆ ಅಂತ ಹೇಳಿದ್ನಲ್ಲ. ಸೊ ಹಾಗೆಯೇ ಚೌಕಾಸಿ ಮಾಡಿ ಒಂದು ರೈಟ್ ಫಿಕ್ಸ್ ಮಾಡಿದ್ರು. ಸೊ ಅವರು ನಾನು ತೋರಿಸಿದ್ದು, ನನ್ನ ಮೊಬೈಲಲ್ಲಿ ಫೋಟೋ ತೊಗೊಂಡೋಗಿದ್ದೆ, ಇದೇ ಥರ ಚೈನ್ ಬೇಕು ಮತ್ತು ರಿಂಗ್ ಇದೇ ಥರ ಬೇಕು ಅಂತ ಹೇಳಿಬಿಟ್ಟು ನಾವು ಮಾಡ್ಸೋದಕ್ಕೆ ಕೊಡಬೇಕಿತ್ತಲ್ಲ. ಸೊ ಹಾಗಾಗಿ ಅವರು ಅವ್ರದ್ದು ಇನ್ನೊಂದು ಶಾಪ್ ಇತ್ತು, ಸೊ ಅಲ್ಲಿಗೆ ಹೋಗಿ ಅಂತ ಹೇಳಿ ಕಳಿಸಿದ್ರು ನಮಗೆ. ಸೊ ಹಾಗಾಗಿ ಇನ್ನೊಂದು ಶಾಪಿಗೆ ಬಂದು ಕುತ್ಕೊಂಡಿದ್ವಿ ನಾವು. ಯಾಕಂದರೆ ರೆಗ್ಯುಲರಾಗಿ ನಮ್ಮ ಅಂದರೆ ಗೋಲ್ಡ್ ಶಾಪ್ ಓನರ್ ಇದ್ದಾರಲ್ಲ, ಸೊ ಅವ್ರು ಬರಲಿ, ಅವ್ರ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಏನೋ ನಮ್ಮಮ್ಮ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗೆಯೇ ನಾವು ಸೆಲೆಕ್ಟ್ ಮಾಡಿ, ಅಂದರೆ ನಮಗೆ ರೆಡಿನೇ ತೊಗೊಬಿಡೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದು ಆಯಿತು. ಸೊ ಚೈ ರಿಂಗ್ ಒಂದು ಸಹ ಸಿಗಲಿಲ್ಲ ಅವತ್ತೇ ನನಗೆ. ಸೊ ರಿಂಗು ಟೂ ಡೇಸ್ ಆದಮೇಲೆ ಸಿಕ್ತು. ಸೊ ಇವಾಗ ನಾನು ಗೋಲ್ಡನ್ನ ತೊಗೊಳಕ್ಕೋಗಿ ಏನು ತೊಗೊಂಡೆ ಅಂತ ಹೇಳಿಬಿಟ್ಟು ಆಲ್ರೆಡಿ ತಮ್ಲೈನಲ್ಲಿ ಹಾಕಿದ್ದೆ ನಾನು. ಸೊ ಏನು ತೊಗೊಂಡೆ ಅಂತ ನೋಡಬೇಕು ಅಂತಂದರೆ ವೀಡಿಯೋನ ಎಂಡ್ವರೆಗೂ ನೋಡಬೇಕು ನೀವು. ಗೋಲ್ಡ್ ತೊಗೊಬರೋಣ ಅಂತ ಹೋಗಿ ನನ್ನ ತುಂಬ ದಿನದ ಒಂಥರ ಆಸೆ ಅಂತಲೇ ಹೇಳ್ಬೋದು. ತೊಗೋಬೇಕು ತೊಗೋಬೇಕು ಅಂತ ಅನ್ಕೋತಾ ಎಲ್ಲ ಪೋಸ್ಟ್ಪೋನ್ ಆಗ್ತಾಯಿತ್ತು. ಬಟ್ ಫೈನಲಾಗಿ ತೊಗೊಂಡೆ ನಾನು. ಏನು ತೊಗೊಂಡೆ ಅಂತಂದರೆ ಭಗವದ್ಗೀತೆ ತೊಗೊಂಡೆ. ಭಗವದ್ಗೀತೆನ ಓದಬೇಕು ಅಂತ ಹೈಸ್ಕೂಲಿಂದನೂ ಇಷ್ಟ ಇತ್ತು, ಬಟ್ ಆಗ್ತಾನೇ ಇರಲಿಲ್ಲ. ಯಾವಾಗಲೇ ತೊಗೋಬೇಕು ತೊಗೋಬೇಕು ಅಂದ್ಕೊಂಡಾಗಲೂ ಅದು ಪೋಸ್ಟ್ಪೋನ್ ಆಗ್ತಾನೇ ಇರ್ತಿತ್ತು. ಸೊ ಹಾಗಾಗಿ ಈ ಸಲ ಗೋಲ್ಡ್ ತೊಗೊಳಕ್ಕೆ ಹೋಗಿ ಭಗವದ್ಗೀತೆನ ತೊಗೊಂಡು ಬಂದಿದ್ದೀನಿ.
ಸೊ ಅಲ್ಲಿ ಜ್ಯುವೆಲ್ರಿ ಶಾಪಲ್ಲಿ ಇರ್ತಿದ್ರಲ್ಲ, ಸೊ ಅವ್ರ ಮಗ ಭಗವದ್ಗೀತೆನ ಓದ್ತಾರಂತೆ. ಸೊ ಹಾಗಾಗಿ ಅವರು ತಂದು ಅಲ್ಲಿ ಇಟ್ಕೊಂಡಿದ್ದಾರೆ ಸೇಲ್ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಭಗವದ್ಗೀತೆನ ತಗೊಳ್ಳೋಣ ಅಂತ ತಗೊಂಡೆ. ಬಟ್ ನಾನು ನಮ್ಮಮ್ಮನ ಕೈಯಲ್ಲೇ ಕೊಡಿ ಅಂತ ಹೇಳಿ ಹೇಳ್ತಾ ಇದ್ದೆ. ಅವರು ಸಹ ಫೋಟೋ ಬೇಕು ನನಗೆ ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಫೋಟೋ ವೀಡಿಯೋ ಎರಡನ್ನೂ ಮಾಡ್ಕೋತಾ ಇದ್ದೀನಿ. ಸೊ ಅವ್ರು ತುಂಬ ಖುಷಿ ಪಡ್ತಾಯಿದ್ರು, ಭಗವದ್ಗೀತೆ ಓದೋರು ಇದ್ದಾರಾ ಅಂತ ಹೇಳಿ ಅಂದ್ಕೊಂಡು. ಬಟ್ ಏನಂತಂದರೆ ತುಂಬ ದಿನದಿಂದ ಆಸೆ ಇತ್ತು ನಂಗೆ ತಗೋಬೇಕು ಅಂತ. ಸೊ ಅಲ್ಲಿಂದ ಜ್ಯುವೆಲ್ರಿ ಶಾಪಿಂದ ಬಂದು ಭಗವದ್ಗೀತೆನ ತೊಗೊಂಡು ಬಂದಿದ್ನಲ್ಲ, ಸೊ ಮಮ್ಮಿ ಹಾಗೆ ಪೂಜೆ ಮಾಡ್ತಿದ್ರು, ವಾರನ ಇತ್ತಲ್ಲ ಅಂಥೇಳಿ ದೇವ್ರ ಮನೆಯಲ್ಲಿ ಇಟ್ಟು ಭಗವದ್ಗೀತೆನೂ ಸಹ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಈ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಆಲ್ರೆಡಿ ಅದನ್ನು ಪ್ಯಾಕ್ ಓಪನ್ ಮಾಡಿ ನಾನು ಓದ್ತಾ ಓದೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ನಮ್ಮ ಮಮ್ಮಿ ಭಗವದ್ಗೀತೆನ ಪೂಜೆ ಸಹ ಮಾಡಿ ನನಗೆ ಕೊಟ್ಟರು. ಬಟ್ ನಂಗೆ ತುಂಬ ದಿನದಿಂದ ಆಸೆ ಇತ್ತು ಭಗವದ್ಗೀತೆ ತಗೋಬೇಕು ತಗೋಬೇಕು ಅಂತ ಹೇಳಿಬಿಟ್ಟು. ತೊಗೊಂಡು ತಗೊಂಡು ಸುಮ್ಮನೆ ಇಟ್ಕೋಬಾರ್ದು, ಸೊ ಓದಬೇಕು ಅಂತಲೂ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಭಗವದ್ಗೀತೆನ ತೊಗೊಂಡು ಬಂದೆ ಅದೇ ಜ್ಯುವೆಲ್ರಿ ಶಾಪಲ್ಲಿ. ನಾನು ಏನು ತೊಗೊಂಡು ಬಂದೆ ಅಂತಂದರೆ birthday gift chain, gold chain ಹಾಗೆ ಗೋಲ್ಡ್ ರಿಂಗ್ನ ತೊಗೊಂಡು ಬಂದೆ. ಸೊ ಇದು ನನಗೆ ಗೋಲ್ಡ್ ಚೈನ್ ಅವತ್ತೇ ಸಿಕ್ತು ಹೋಗಿದ್ದ ದಿನವೇ. ಸೊ ಗೋಲ್ಡ್ ರಿಂಗ್ ಮಾತ್ರ ನಾವು ಸಿ ಅಂದರೆ ನಾವು ಇನ್ಶಿಲ್ ಮಾಡಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಿದ್ದರಿಂದ ಸೊ ಟೂ ಡೇಸ್ ಟೈಮ್ ತೊಗೊಂಡು ಮಾಡಿಸ್ಕೊಟ್ರು. ಎನ್ ಪಿ ಅಂತ ಮಾಡಿಸಿರೋದು ಇನ್ಶಿಲ್ನ. ಸೊ ಅದು ಯಾರ ನೇಮು ಅಂತಂದರೆ ಯಾರಿಗೆ ಕೊಡ್ತಾ ಇದ್ದೀವಲ್ಲ, ಸೊ ಅವ್ರ ತಂದೆ ತಾಯಿ ಹೆಸರು. ಸೊ ಹಾಗಾಗಿ ಕೊಡೋಣ ಅಂತೇಳಿ ಗೋಲ್ಡ್ ಚೈನು ಮತ್ತು ಗೋಲ್ಡ್ ರಿಂಗ್ನ ಮಾಡ್ಕೊಂಡು ಬಂದಿದ್ದು. ಇದು ಬಂದು ಬರ್ತಡೇಗೆ ಗಿಫ್ಟು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. Thanks for watching.